ಕುಂಭಮೇಳದಲ್ಲಿ ಮತಾಂತರವ? ಕೋಟ್ಯಂತರ ಜನ ಸೇರುವ ಜಗತ್ತಿನ ಅತಿ ದೊಡ್ಡ ಮಾನವ ಸಮಾಗಮದಲ್ಲಿ ಮತಾಂತರ? ಈ ವಿಚಾರ ನಿಮ್ಮನ್ನು ಅಚ್ಚರಿಗೊಳಿಸಬಹುದು. ಟು ಬಿ ಫ್ಯಾಕ್ಟ್, ವಾಸ್ತವವನ್ನೇ ಪುರಾವೆ ಸಮೇತ ಹೇಳ್ತೀನಿ. ಅದಕ್ಕೂ ಮುನ್ನ ಹಿಂದೂಗಳ ಅತಿ ದೊಡ್ಡ ಮಹೋತ್ಸವ ಕುಂಭಮೇಳದ ಬಗ್ಗೆ ನಿಮಗೆ ತಿಳಿದಿರದ ಕೆಲವು ಸಂಗತಿಗಳನ್ನು ಹೇಳಬೇಕು. ಈಗ ನಿಮಗೆ ಕುಂಭಮೇಳದಲ್ಲಿ ಐವತ್ತು ಕೋಟಿ ಜನ ಸೇರಿದರೆ ಎನ್ನುವುದು ಸುಳ್ಳು ಲೆಕ್ಕ ಅಂತ ವಾದಿಸಬಹುದು. ಆದರೆ ಸಾವಿರದ ಏಳುನೂರ ತೊಂಬತ್ತಾರರಲ್ಲೇ ಬ್ರಿಟಿಷ್ ಸರ್ಕಾರವೇ ಅಂದಿನ ಕುಂಭಮೇಳದಲ್ಲಿ ಭಾಗಿಯಾದವರು ಇಪ್ಪತ್ತು ಲಕ್ಷ ಜನ ಅಂತ ಹೇಳಿದೆಯಲ್ಲ. ಆಗ ಬ್ರಿಟಿಷರು ಈ ಕುಂಭಮೇಳವನ್ನು ತಡೆಯಲು ಹೇಗೆಲ್ಲ ಪ್ರಯತ್ನಿಸಿದ್ರು ಗೊತ್ತಾ? ಬ್ರಿಟಿಷರು ಕುಂಭಮೇಳದ ಮ್ಯಾನೇಜ್ಮೆಂಟ್ಗೆ ಮುಸ್ಲಿಂ ಅಧಿಕಾರಿಯನ್ನು ನೇಮಿಸಿದ ವಿಚಾರ ನಿಮಗೆ ಗೊತ್ತಾ? ಆ ಅಧಿಕಾರಿ ತ್ರಿವೇಣಿ ಸಂಗಮದಲ್ಲಿ ಬಿಳಿಯರ ಮನರಂಜನೆಗಾಗಿ ವಿಶೇಷ ಬೋಟ್ ವ್ಯವಸ್ಥೆ ಮಾಡಿ ಅದರಲ್ಲಿ ಡ್ಯಾನ್ಸರ್ ಗರ್ಲ್ಸ್, ಮದ್ಯ ಮತ್ತು ಗೋಮಾಂಸ ಖಾದ್ಯದ ವ್ಯವಸ್ಥೆ ಮಾಡಿದ್ದು ಗೊತ್ತಾ? ಇದೇ ಕುಂಭಮೇಳ ಸ್ವಾತಂತ್ರ್ಯ ಹೋರಾಟದಲ್ಲಿ ಹೇಗೆ ಬ್ರಿಟಿಷರ ನಿದ್ದೆಗೆಡಿಸಿತ್ತು ಗೊತ್ತಾ? ಇದು ದೇಶದ ಮೊದಲ ಸ್ವಾತಂತ್ರ್ಯ ಸಮರದಿಂದಲೇ ಭಾರತದ ಪರ ಹೇಗೆ ಸೆಟೆದು ನಿಂತಿತ್ತು ಗೊತ್ತಾ? ಇದೇ ಕುಂಭಮೇಳ ಹೇಗೆ ಜಗತ್ತಿನ ಎಲ್ಲ ಕ್ರೈಸ್ತ ಮಿಷನರಿಗಳ ಕಣ್ಣು ಕುಕ್ಕಿಸಿತ್ತು ಗೊತ್ತಾ? ಎರಡನೇ ಮಹಾಯುದ್ಧದ ಹೊತ್ತಲ್ಲಿ prayagraj ನ ಕುಂಭಮೇಳದ ಮೇಲೆ ಅಣುಬಾಂಬ್ ಹಾಕಲಾಗುತ್ತೆ ಎಂದು ರೂಮರ್ ಹಬ್ಬಿದ್ದ ವಿಚಾರ ನಿಮಗೆ ಗೊತ್ತಾ? ಇದು ತುಂಬಾ ಅಪರೂಪದ ವಿವರಗಳುಳ್ಳ ಎಪಿಸೋಡ್. ಕುಂಭಮೇಳದ ಬಗ್ಗೆ ಎಲ್ಲೂ ಕೇಳಿರದ ಅನೂಹ್ಯ ವಿಚಾರಗಳನ್ನ ನ್ಯೂಸ್ ಏಟೀನ್ನ ಲೆನ್ಸ್ನಲ್ಲಿ ನಿಮಗೆ ತೋರಿಸ್ತೀನಿ. ಇದು ಸೀಕ್ರೆಟ್ ಫೈಲ್ಸ್, ನಾನು ಚಂದ್ರಶೇಖರ್. ಈ ಎಪಿಸೋಡ್ ಅನ್ನು ಆರಂಭಿಸೋದಕ್ಕೂ ಮುನ್ನ ಇದೊಂದು ಬೈಟನ್ನ ಕೇಳ್ಕೊಂಡು ಬರೋಣ. ಇವರು ಇಟಿಎಲ್ ಡ್ರೋ, ಲಂಡನ್ನಲ್ಲಿರೋ ಪ್ರಸಿದ್ಧ ನ್ಯೂರೋ ಸೈಂಟಿಸ್ಟ್. ದೆಹಲಿ ಯೂನಿವರ್ಸಿಟಿಯ ಸೆಮಿನಾರ್ಗೆಂದು ಬಂದವರು, ಹಾಗೆಯೇ ಕುತೂಹಲದಿಂದ prayagraj ಗೂ ಬಂದಿದ್ರು. ಕುಂಭಮೇಳವನ್ನ ತಮಾಷೆಯಿಂದ ವ್ಯಂಗ್ಯವಾಗಿ ಒಂದು ರೀತಿಯ ಅಸಹನೆಯಲ್ಲಿ ಪ್ರತಿಕ್ರಿಯಿಸುವವರ ಮಧ್ಯೆ ತಾನು ನಾಸ್ತಿಕ, ದೇವರನ್ನು ನಂಬೋದಿಲ್ಲ ಅಂತ ಉದ್ಘೋಷಿಸಿಕೊಂಡ ಈ ನ್ಯೂರೋಲಜಿಸ್ಟ್ನ ಮಾತು ಸ್ವಲ್ಪ ಸ್ಪೆಷಲ್ ಅನಿಸ್ತದೆ.
I love India. I always feel good in India. And this event, really perfect, very good. It's a very strong feeling. Now, you believe in it. I don't. I'm an atheist. I don't believe in God, but still it's emotional. It's so moving that it gives you a real uh, wake-up call. Now, I travel all over the world. I've been to sixty, seventy countries. My favorite one is always India. And then I hear about this event. Then I had to come, and it is just, uh, now every time everything will look small compared to this event, 'cause it's such a big event.
Kumbh Mela ಇದೆಯಲ್ಲ, ಇದನ್ನ ಕಳೆದ ಎರಡು ಮೂರು ಶತಮಾನಗಳಿಂದಲೇ ಭಾರತ ಮತ್ತು ಜಗತ್ತಿನ ಸಾವಿರಾರು ಸಂಶೋಧಕರು ಅಧ್ಯಯನ ಮಾಡ್ತಾ ಬಂದಿದ್ದಾರೆ. ಕುಂಭಮೇಳ ಇಷ್ಟನೇ ಇಸುವಿಯಲ್ಲಿ ಶುರುವಾಯಿತು ಅಂತ ನಿಖರವಾಗಿ ಯಾರೊಬ್ಬನೂ ಹೇಳದೇ ಇದ್ರೂ ಎಲ್ಲರೂ ಇದೊಂದು ನದಿ ದಡದಲ್ಲಿ ನಡೆಯೋ ಅತಿ ಪ್ರಾಚೀನ ಧಾರ್ಮಿಕ ಸಮಾವೇಶ ಅಂತ ಯಾವ ಅನುಮಾನವೂ ಇಲ್ಲದೆ ದಾಖಲಿಸಿದ್ದಾರೆ. ಹಾಗೆ ಇತಿಹಾಸ ದಾಖಲಿಸಿದವರು ಎಷ್ಟೋ ಕುತೂಹಲದ ವಿಚಾರಗಳನ್ನು ಕೂಡ ಹೇಳಿದ್ರು. ಅವೆಲ್ಲವನ್ನೂ ನಿಮ್ಮ ಮುಂದಿಡ್ತೀನಿ. ಅದಕ್ಕೂ ಮುನ್ನ ಇನ್ನೊಂದು ಸಂಗತಿ, ಕುಂಭಮೇಳ ಆರಂಭದ ಬಗ್ಗೆ ಒಂದು ಪುರಾಣ ಕಥೆ ಇದೆ. ಸಮುದ್ರ ಮಥನದ ಕತೆ ನಿಮಗೆ ಗೊತ್ತು ಅದು. ಆ ಕಥೆಯೇ ಸಂಘರ್ಷದ್ದು. ಹಾಗೆಯೇ ಕುಂಭಮೇಳ ಆರಂಭವಾದಂದಿನಿಂದ ನಡೆದದ್ದು ಬರೀ ಸಂಘರ್ಷವೇ. ದೇವತೆಗಳು ರಾಕ್ಷಸರ ನಡುವೆ ನಡೆದ ಸಂಘರ್ಷ. ಮಂದರಾಚಲವನ್ನೇ ಕಡೆಗೋಲಿನಂತೆ, ಅದಕ್ಕೆ ಸರ್ಪಗಳ ರಾಜ ವಾಸುಕಿಯನ್ನೇ ಹಗ್ಗದಂತೆ ಕಟ್ಟಿ ಅದರ ಒಂದು ತುದಿಯನ್ನು ರಾಕ್ಷಸರು ಮತ್ತೊಂದು ತುದಿಯನ್ನು ದೇವತೆಗಳು ಹಿಡಿದು ಸಮುದ್ರವನ್ನ ಕಡೆದ್ರು. ಮೊದಲು ಬಂದಿದ್ದು ಹಾಲಾಹಲ ವಿಷ. ಅದನ್ನು ಮಹಾದೇವ ಕುಡಿದು ನೀಲಕಂಠನೆನಿಸಿದ. ಒಳಿತನ್ನು ದ್ವೇಷವನ್ನು ನುಂಗಿ ಅಮೃತವನ್ನ ಲೋಕಕ್ಕೆ ಕೊಡಬೇಕೆಂಬ ಸಂದೇಶ ನೀಡಿದ. ಹಾಗೆ ಹೊರಬಂದ ಅಮೃತಕ್ಕಾಗಿ ದೇವತೆಗಳು ರಾಕ್ಷಸರು ಹೊಡೆದಾಡಿದ್ರು. ಈ ಜನಪ್ರಿಯ ಕಥೆ ನಿಮಗೆ ಗೊತ್ತು. ಹಾಗೆಯೇ ಕುಂಭಮೇಳದ ಸೈಟ್ ಅದರ ಆರಂಭದಿಂದಲೇ ಸಂಘರ್ಷದಿಂದಲೇ ಕೂಡಿದ್ದು. ಅಲ್ಲಿ ಬೌದ್ಧ ಬಿಕ್ಕುಗಳು ನಾಗಾಸಾಧುಗಳ ನಡುವೆ ಹೊಡೆದಾಟ ನಡೀತಿತ್ತು. ಸಿಖ್ ಗುರುಗಳು ಮತ್ತು ನಾಗಾಸಾಧುಗಳ ನಡುವೆ ಬಡಿದಾಟ ನಡೀತಿತ್ತು. ಶೈವ ಸಾಧುಗಳು ಮತ್ತು ವೈಷ್ಣವ ಸಾಧುಗಳ ಮಧ್ಯೆಯೂ ಸಂಘರ್ಷ ನಡೆಯಿತು. ಇಂತಹ ಒಂದು ಸಂಘರ್ಷದಲ್ಲಿ ಹದಿನೆಂಟು ಸಾವಿರ ಮಂದಿ ಸಾವಿಗೀಡಾದ್ರು ಅಂತಲೂ ಹೇಳಲಾಗುತ್ತೆ. ಈ ನಡುವೆ ಪ್ರಯಾಗ್ರಾಜ್ನಲ್ಲಿ ಕುಂಭಮೇಳ ನಡೀತಿದ್ದಾಗಲೇ ಮೊಘಲ್ ದೊರೆ ದಾಳಿ ಮಾಡಿದ್ದ. ಸಾವಿರದ ಏಳ್ನೂರ ಐವತ್ತೊಂದರಲ್ಲಿ ಅಹಮದ್ ಅಲಿ ಬಂಗಾಸ್ನ ಸೈನಿಕರನ್ನ ಐವತ್ತು ಸಾವಿರ ನಾಗಾಸಾಧುಗಳು ಹೊಡೆದೋಡಿಸಿದ್ರು ಅಂತಲೂ ಇತಿಹಾಸದಲ್ಲಿ ಉಲ್ಲೇಖ ಇದೆ. ಇವೆಲ್ಲವೂ ಪಾಶ್ಚಾತ್ಯ ಸಂಶೋಧಕರು ಮತ್ತು ಭಾರತೀಯ ಇತಿಹಾಸಕಾರರ ಕೃತಿಗಳಲ್ಲಿ ದಾಖಲಾಗಿದೆ. ಮುಖ್ಯವಾಗಿ ಸರ್ ಜಾದೂನಾಥ್ ಸರ್ಕಾರ್ ಬರೆದ ಎ ಹಿಸ್ಟ್ರಿ ಆಫ್ ದಸ್ನಾಮಿ ಸನ್ಯಾಸಿಸ್ ಪುಸ್ತಕದಲ್ಲಿ ವಿವರವಾಗಿ ಬರೆಯಲಾಗಿದೆ. ನಾಗಾಸಾಧುಗಳ ಹೋರಾಟದ ಕಥೆಯನ್ನ ಇನ್ನೊಂದು ಎಪಿಸೋಡ್ನಲ್ಲಿ ವಿಸ್ತಾರವಾಗಿ ಹೇಳಿದ್ದೇನೆ. ಅದರ ಲಿಂಕ್ ಸ್ಕ್ರೀನ್ನ ಮೇಲ್ ತುದಿಯಲ್ಲಿದೆ. ಆ ಬಳಿಕ ಬ್ರಿಟಿಷರ ಕಾಲದಲ್ಲೂ ಈ ಸಂಗಮ ಸ್ಥಳ ಕದನ ಕಣವಾಗಿ ಮಾರ್ಪಟ್ಟಿತ್ತು. ಅಂದು ದೇವದಾನವರ ನಡುವೆ ಸಂಘರ್ಷಗಳಾದರೆ ಆ ನಂತರ ನಾಗಾಸಾಧುಗಳು, ಬೌದ್ಧ ಬಿಕ್ಕುಗಳು, ಸಿಖ್ಖರು, ಶೈವರು, ವೈಷ್ಣವರು, ಮೊಘಲರು, ಬ್ರಿಟಿಷರು, ಕ್ರೈಸ್ತರು ಹೀಗೆ ಎಲ್ಲರೂ ಇಲ್ಲಿ ತಮ್ಮ ದೇವರಿಗಾಗಿ ಕಾದಾಡಿದ್ರು. ಸಾವಿರಾರು ಜನ ಪ್ರಾಣ ಕಳೆದುಕೊಂಡ್ರು. ಇವೆಲ್ಲದರ ಮಧ್ಯೆ ಕಾಲ್ತುಳಿತಗಳಾದವು. ಸಾವಿರದ ಎಂಟುನೂರ ನಲವತ್ತು, ಸಾವಿರದ ಒಂಬೈನೂರ ಆರು, ಸಾವಿರದ ಒಂಬೈನೂರ ಐವತ್ತ ನಾಲ್ಕು, ಸಾವಿರದ ಒಂಬೈನೂರ ಎಂಬತ್ತಾರು, ಎರಡು ಸಾವಿರದ ಹದಿಮೂರರವರೆಗೆ ಅಷ್ಟಕ್ಕೆ ಈ ವರ್ಷವೂ ಕಾಲ್ತುಳಿತಕ್ಕೆ ಜನ ಪ್ರಾಣ ತೆತ್ತರು. ಅದರಲ್ಲೂ ಸಾವಿರದ ಒಂಬೈನೂರ ಐವತ್ನಾಲ್ಕರಲ್ಲಿ ನಡೆದ ಕಾಲ್ತುಳಿತದಲ್ಲಿ ಎಂಟುನೂರು ಜನ ಸಾವಿಗೀಡಾಗಿದ್ರು. ಪ್ರಯಾಗ್ ಅನ್ನೋದು ಸಂಸ್ಕೃತ ಹೆಸರು. ಸಂಸ್ಕೃತದ ತ್ಯಾಗ ಎಂಬ ಅರ್ಥದಲ್ಲಿ ಅದನ್ನು ಪ್ರಯಾಗ್ ಅಂತ ಕರೆಯಲಾಯಿತು. ಆದರೆ ಅಕ್ಬರ್ ಪ್ರಯಾಗ್ ಎಂಬ ಪ್ರಾಚೀನ ನಗರವನ್ನ allahabad ಅಂತ ಹೆಸರಿಸಿದ. ಅಲ್ಲಾಹನ ಊರು allahabad ಅಂತಾಯ್ತು. ಆ ಮುಸ್ಲಿಂ ರಾಜನು ಪ್ರಯಾಗಕ್ಕೆ allahabad ಅಂದರೆ ದೇವರ ನಿವಾಸ ಅಂತಲೇ ಹೆಸರಿಟ್ಟಿದ್ದ. ಅಂದರೆ ಮುಸ್ಲಿಮರಿಗೂ prayagraj ಪವಿತ್ರ ಸ್ಥಾನವಾಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೇಳರ ಬಳಿಕ ಬಂದ ಕೆಲವು ಇತಿಹಾಸಕಾರರು ಕುಂಭಮೇಳದ ಹಿಂದಿನ ಸಮುದ್ರ ಮಥನದ ಕತೆ ಇತ್ತೀಚೆಗೆ ಸೇರ್ಪಡೆಯಾದದ್ದು ಅಂದ್ರು. ಪ್ರಯಾಗ್ರಾಜ್ನಲ್ಲಿ ಸಾವಿರಾರು ವರ್ಷಗಳ ಹಿಂದಿನಿಂದಲೇ ಪುಣ್ಯಸ್ನಾನ ಮಾಡಲಾಗ್ತಿತ್ತು. ಅದರ ಜನಪ್ರಿಯತೆಯನ್ನ ಕಂಡು ಪುರಾಣ ಕಥೆಯನ್ನ ಅದಕ್ಕೆ ಆರೋಪಿಸಲಾಯಿತು ಅಂತ ಈ ಎಡಪಂಥೀಯ ಇತಿಹಾಸಕಾರರು ವಾದಿಸ್ತಾರೆ. ಆದರೆ ಎರಡು ಸಾವಿರ ವರ್ಷ ಹಳೆಯದಾದ ಋಗ್ವೇದದಲ್ಲೇ ಕುಂಭಮೇಳದ ಉಲ್ಲೇಖ ಇದೆ ಅನ್ನೋದನ್ನು ಕೂಡ ಗಮನಿಸಬೇಕು. ಇಂಥ ಕುಂಭಮೇಳ ಎಷ್ಟು ಪ್ರಾಚೀನ?
ಇದರ ಬಗ್ಗೆ ಅತ್ಯಂತ ಪ್ರಾಚೀನ ಉಲ್ಲೇಖ ಸಿಗೋದು ಚೀನಿ ಯಾತ್ರಿಕ ಹ್ಯೂಯನ್ ಸಾಂಗ್ನ ಪ್ರವಾಸ ಕಥನದಲ್ಲಿ. ಏಳನೇ ಶತಮಾನದಲ್ಲಿ ಆತ ಭಾರತಕ್ಕೆ ಬಂದಿದ್ದಾಗ ಪ್ರಯಾಗ್ರಾಜ್ನಲ್ಲಿ ಮಹಾಮೇಳ ನಡೀತಿತ್ತು. ಆ ಮೇಳಕ್ಕೆ ಹ್ಯೂಯನ್ ಸಾಂಗ್ ಭೇಟಿ ನೀಡಿದ್ದ. ಕ್ರಿಸ್ತ ಶಕ ಆರ್ನೂರ ಇಪ್ಪತ್ತೊಂಬತ್ತು ಆರ್ನೂರ ನಲವತ್ತೈದರ ಸಂದರ್ಭ ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಐದು ಲಕ್ಷ ಜನ ಸೇರಿದ್ರು. ಇದು ಇಡೀ ಜಗತ್ತಲ್ಲೇ ಹಿಂದೆಂದೂ ಕಂಡರಿಯದಂತಹ ಅತ್ಯಂತ ಪ್ರಾಚೀನ ಮೇಳ ಅಂತ ಆತ ಬರೀತಾನೆ. ಆಗ ಶ್ರೀ ಹರ್ಷವರ್ಧನ ಉತ್ತರ ಭಾರತವನ್ನ ಆಳ್ತಿದ್ದ. ಪ್ರತಿ ಐದು ವರ್ಷಕ್ಕೊಮ್ಮೆ ನಡೀತಿದ್ದ ಇಂಥ ಮೇಳದಲ್ಲಿ ರಾಜ ಹರ್ಷವರ್ಧನ ತನ್ನೆಲ್ಲ ಸಚಿವರು, ಅಧಿಕಾರಿಗಳು, ವಿವಿಧ ಧಾರ್ಮಿಕ ಮುಖಂಡರ ಜೊತೆಗೆ ತಪ್ಪದೇ ಭಾಗಿಯಾಗ್ತಿದ್ದ. ಅಲ್ಲಿ ಎಲ್ಲಾ ಧರ್ಮಗಳ ಸಂತರು, ತತ್ವಜ್ಞಾನಿಗಳು, ಭಕ್ತರು ಭಾಗಿಯಾಗ್ತಾರೆ. ಮಾಘ ಸ್ನಾನಕ್ಕೆ ಬೇಕಾದ ಎಲ್ಲ ವ್ಯವಸ್ಥೆಯನ್ನು ರಾಜ ಮಾಡಿದ್ದ. ಅಲ್ಲಿ ಸಂತರು, ಬೌದ್ಧ ಬಿಕ್ಕುಗಳು, ಬಡವರಿಗೆ ಹರ್ಷವರ್ಧನ ಹಣ ವಸ್ತ್ರದಾನ ಮಾಡ್ತಿದ್ದ ಅಂತಲೂ ಹುಯನ್ ಸಾಂಗ್ ಬರೆದುಕೊಂಡಿದ್ದಾನೆ. ಈ ಹಿಂದೆ ಮೊಘಲರು ಅಫ್ಘನ್ನರಿಂದ ಕುಂಭಮೇಳ ತೊಂದರೆಗೊಳಗಾದ್ರೆ ಆ ನಂತರ ಬಂದ ಬ್ರಿಟಿಷರು ಈ ಮೇಳಕ್ಕೆ ಕೊಟ್ಟ ಉಪಟಳ ಅಷ್ಟಿಷ್ಟಲ್ಲ. ಕೆಲವು ವರ್ಷಗಳಿಗೊಮ್ಮೆ ಹೀಗೆ ಭಾರಿ ಸಂಖ್ಯೆಯಲ್ಲಿ ಭಾರತೀಯರೆಲ್ಲರೂ ಸೇರೋ ಈ ಸಂಗಮ ಸ್ಥಳ ಅವರ ಪಾಲಿಗೆ ದೊಡ್ಡದೊಂದು ಬೆದರಿಕೆಯಂತೆ ಕಂಡಿತ್ತು. ಸಾವಿರದ ಏಳುನೂರ ಅರವತ್ತೈದರಲ್ಲಿ allahabad ಪ್ರಾಂತ್ಯ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿಯ ನಿಯಂತ್ರಣಕ್ಕೆ ಬರುತ್ತೆ. ಅಲ್ಲಿಂದ ಮತ್ತೊಂದು ಬಗೆಯ ಸಂಘರ್ಷ ಶುರುವಾಗುತ್ತೆ. ಭಾರಿ ಸಂಖ್ಯೆಯಲ್ಲಿ ಹಿಂದೂಗಳೆಲ್ಲ ಸೇರೋ ಕುಂಭಮೇಳದ ಮೇಲೆ ಬ್ರಿಟಿಷರ ಕಣ್ಣು ಬೀಳುತ್ತೆ. ಅವರು ಈ ಮೇಳದ ಮೇಲೆ ಪಿಲಿಗ್ರಿಮ್ ಟ್ಯಾಕ್ಸ್ ಹಾಕ್ತಾರೆ. ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳಕ್ಕೆ ಬಂದು ಸ್ನಾನ ಮಾಡೋ ಪ್ರತಿ ಯಾತ್ರಿಕನಿಗೂ ತಲಾ ಒಂದು ರೂಪಾಯಿ ಯಾತ್ರಿ ತೆರಿಗೆ ವಿಧಿಸಲಾಗ್ತಿತ್ತು. ಆ ಕಾಲದ ಒಂದು ರೂಪಾಯಿ ಅಂದರೆ ಒಂದು ಮನೆಯ ಒಂದು ತಿಂಗಳ ಖರ್ಚು. ಆಗ ಕುಂಭಮೇಳಕ್ಕೆ ಬರ್ತಿದ್ದ ಯಾತ್ರಿಕರು ಬ್ರಿಟಿಷರೇ ಕೊಡೋ ಲೆಕ್ಕದ ಪ್ರಕಾರ ಇಪ್ಪತ್ತೈದು ಲಕ್ಷ. ಹಾಗಾದ್ರೆ ಪಿಲಿಗ್ರಿಮ್ಸ್ ಟ್ಯಾಕ್ಸ್ ಹೆಸರಲ್ಲಿ ಬ್ರಿಟಿಷರ ಬೊಕ್ಕಸ ಸೇರಿದ ಹಣ ಎಷ್ಟು? ವೇಲ್ಸ್ನ ಯಾತ್ರಿಕ ಫ್ಯಾನಿ ಪಾಕ್ಸ್ ಸಾವಿರದ ಎಂಟುನೂರ ಆರರಲ್ಲಿ ಕುಂಭಮೇಳದ ಭಕ್ತರ ಮೇಲೆ ದುಬಾರಿ ತೆರಿಗೆ ವಿಧಿಸಲಾಗ್ತಿತ್ತು ಅಂತ ಬರೀತಾನೆ. ಕೆಲವೊಮ್ಮೆ ಪ್ರತಿ ಯಾತ್ರಿಕನಿಗೆ ತಲಾ ಮೂರು ರೂಪಾಯಿಯವರೆಗೂ ತೆರಿಗೆ ವಿಧಿಸಲಾಗ್ತಿತ್ತು ಅಂತಲೂ ಸಾವಿರದ ಎಂಟುನೂರ ಇಪ್ಪತ್ತರಲ್ಲಿ ವಾಲ್ಟರ್ ಹ್ಯಾಮಿಲ್ಟನ್ ಬರೀತಾನೆ. ಸಾವಿರದ ಏಳುನೂರ ತೊಂಬತ್ತರಲ್ಲಿ ಅವಧನ ನವಾಬ ಈ ಪಿಲಿಗ್ರಿಮ್ ಟ್ಯಾಕ್ಸ್ ಅನ್ನ ಗಣನೀಯವಾಗಿ ಕಡಿತ ಮಾಡಿದ ಉಲ್ಲೇಖವಿದೆ ಅಂತ ಪ್ರೊಫೆಸರ್ ಕಾಮ ಬರೀತಾರೆ. ಹತ್ತೊಂಬತ್ತನೇ ಶತಮಾನದ ಮಧ್ಯಭಾಗದಲ್ಲಿ ರಸ್ತೆ ಮತ್ತು ರೈಲ್ವೆ ಸಂಪರ್ಕಗಳು ಸುಧಾರಣೆಯಾದ ಕಾರಣ ಕುಂಭಮೇಳದ ಯಾತ್ರಿಕರ ಸಂಖ್ಯೆ ಮತ್ತಷ್ಟು ಹೆಚ್ಚೋದಕ್ಕೆ ಕಾರಣವಾಯಿತು. ಸಾವಿರದ ಏಳುನೂರ ತೊಂಬತ್ತಾರರಲ್ಲಿ ನಡೆದ ಕುಂಭಮೇಳದಲ್ಲಿ ಇಪ್ಪತ್ತು ಲಕ್ಷ ಜನ ಭಾಗವಹಿಸಿದ್ರೆ ಸಾವಿರದ ಎಂಟುನೂರ ಎಂಟರಲ್ಲಿ ನಡೆದ ಕುಂಭಮೇಳದಲ್ಲಿ ಇಪ್ಪತ್ತೈದು ಲಕ್ಷ ಜನ ಭಾಗವಹಿಸಿದ್ರು. ಆದರೆ ಸಾವಿರದ ಎಂಟುನೂರ ತೊಂಬತ್ತೆರಡು ಮತ್ತು ಸಾವಿರದ ಒಂಬೈನೂರ ಎಂಟರಲ್ಲಿ ಭಾರೀ ಕ್ಷಾಮ, ಕಾಲರಾ, ಪ್ಲೇಗ್ ಮಹಾಮಾರಿ ಅಪ್ಪಳಿಸಿದ್ರಿಂದ ಕುಂಭಮೇಳದಲ್ಲಿ ಕೇವಲ ಮೂರ್ನಾಲ್ಕು ಲಕ್ಷ ಜನರಷ್ಟೇ ಭಾಗವಹಿಸಿದ್ರು ಅಂತ ಸಾವಿರದ ಒಂಬೈನೂರ ಒಂಬತ್ತರ ಹರಿದ್ವಾರ್ನ ಇಂಪೀರಿಯಲ್ ಗೆಜೆಟೇರ್ ದಾಖಲಿಸುತ್ತೆ. ಕುಂಭಮೇಳದ ಮೇಲೆ ಪಿಲಿಗ್ರಿಮ್ ಟ್ಯಾಕ್ಸ್ ಹಾಕೋದನ್ನ ಸ್ಥಳೀಯರು ತೀವ್ರವಾಗಿ ವಿರೋಧಿಸಿದ್ರು. ಇದರ ನಡುವೆ ಕುಂಭಮೇಳದಲ್ಲಿ ಕ್ರಿಶ್ಚಿಯನ್ ಮಿಷನರಿಗಳಿಗೆ ಮುಕ್ತ ಪ್ರವೇಶ ನೀಡಲಾಯಿತು. ಬ್ರಿಟಿಷ್ ಸರ್ಕಾರವಿದ್ದಾಗ ಪ್ರತಿ ಕುಂಭಮೇಳಕ್ಕೂ ಕ್ರೈಸ್ತ ಮಿಷನರಿಗಳಿಗೆ ಮುಕ್ತ ಪ್ರವೇಶವಿತ್ತು. ಕೊಲೋನಿಯಲ್ ಗೌರ್ಮೆಂಟೇ ಕ್ರೈಸ್ತ ಮಿಷನರಿಗಳನ್ನು ಬೆಂಬಲಿಸಿತ್ತು. ಕುಂಭಮೇಳ ಸ್ಥಳದಲ್ಲೇ ಕ್ರೈಸ್ತ ಮಿಷನರಿಗಳಿಗೆ ಕ್ಯಾಂಪ್ ವ್ಯವಸ್ಥೆ ಮಾಡಿಕೊಡಲಾಗಿತ್ತು. ಬ್ರಿಟಿಷ್ ಅಧಿಕಾರಿಗಳೇ ಅವರಿಗೆ ಎಲ್ಲ ರೀತಿಯಲ್ಲಿ ಸಹಕಾರ ಕೊಡ್ತಿದ್ರು. ಆಸ್ಟ್ರೇಲಿಯನ್ ಸಂಶೋಧಕಿ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಬರೆದ ಸಂಶೋಧನಾ ಕೃತಿಯಲ್ಲಿ ಬರೀತಾರೆ, ಪ್ರಯಾಗ್ರಾಜ್ನಲ್ಲಿ ನಡೆದ ಕುಂಭಮೇಳದಲ್ಲಿ ಈ ಕ್ರೈಸ್ತ ಮಿಷನರಿಗಳು ಎಲ್ಲಾ ಹಿಂದೂಗಳಿಗೂ ಭಾರತೀಯ ಭಾಷೆಗಳಲ್ಲೇ ಬರೆದ ಕ್ರೈಸ್ತ ಪ್ರಚಾರ ಸಾಹಿತ್ಯವನ್ನ ವ್ಯಾಪಕವಾಗಿ ಹಂಚುತ್ತಿದ್ರು ಅಂತ. ಆ ಪುಸ್ತಕಗಳಲ್ಲಿ ರಾಮ ಲಕ್ಷ್ಮಣರನ್ನ ಕೆಟ್ಟದಾಗಿ ಬರೆಯಲಾಗಿತ್ತು. ಅಲ್ಲದೆ ಕುಂಭಮೇಳವನ್ನು ಇದೊಂದು ಮೂಢನಂಬಿಕೆ, ಅನಿಷ್ಟ ಪದ್ಧತಿ, ಈ ಕುಂಭಮೇಳಕ್ಕೆ ಹಿಂದೂ ಗ್ರಂಥಗಳಲ್ಲೂ ಸಹಮತವಿಲ್ಲ ಎಂದೆಲ್ಲ ಬರೆಯಲಾಗಿತ್ತು. ಇನ್ನೂರು ಇನ್ನೂರೈವತ್ತು ವರ್ಷ ಹಿಂದೆಯೇ ಈ ಕುಂಭಮೇಳ ಇಡೀ ಜಗತ್ತಲ್ಲೇ ವ್ಯಾಪಕವಾಗಿ ಪ್ರಚಾರಕ್ಕೆ ಬಂದಿತ್ತು. ಅದಕ್ಕೆ ಸಾಕ್ಷಿ ಎಂಬಂತೆ ವಿಶ್ವದ ಬೇರೆ ಬೇರೆ ಕಡೆ ಇದ್ದ ಕ್ರೈಸ್ತ ಮತ ಪ್ರಚಾರಕ ಗುಂಪುಗಳು ತಪ್ಪದೇ ಈ ಕುಂಭಮೇಳಕ್ಕೆ ಬರ್ತಾ ಇದ್ವು. ಅಮೆರಿಕದ ಪ್ರಿಸ್ಬಿಟ್ರೇರಿಯನ್ ಮಿಷನರಿ, ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಮಿಷನರಿಗಳು prayagraj ನಲ್ಲಿ ಕ್ಯಾಂಪ್ ಹೂಡ್ತಿದ್ದವು. ತುಂಬಾ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಸಾವಿರದ ಎಂಟುನೂರ ನಲವತ್ತರಲ್ಲಿ allahabad ನಲ್ಲಿ ನಡೆದ ಕುಂಭಮೇಳದಲ್ಲಿ ಪ್ರೊಟೆಸ್ಟೆಂಟ್ ಕ್ರಿಶ್ಚಿಯನ್ ಮಿಷನರಿಗಳು ಹತ್ತು ದಿನಗಳ ಕಾಲ ಕುಂಭಮೇಳದಲ್ಲೇ ಇದ್ರು, ಕ್ರೈಸ್ತ ಮತ ಪ್ರಚಾರ ಮಾಡಿದ್ರು. ಈ ವಿಚಾರವನ್ನ ಕುಂಭಮೇಳದ ಬಗ್ಗೆ ವರದಿ ನೀಡಲು ಬ್ರಿಟಿಷ್ ಸರ್ಕಾರ ನೇಮಿಸಿದ ಸೇನಾಧಿಕಾರಿ ಮೇಜರ್ ಥಾಮಸ್ ಹಾರ್ಡ್ವಿಕ್ ತನ್ನ ವರದಿಯಲ್ಲಿ ಬರೀತಾನೆ. ಆದರೆ ಇಷ್ಟೆಲ್ಲ ವ್ಯಾಪಕವಾಗಿ ಮತಾಂತರಕ್ಕೆ ಪ್ರಯತ್ನಿಸಿದ್ರೂ ಕ್ರೈಸ್ತ ಮಿಷನರಿಗಳ ಪ್ರಯತ್ನಗಳೆಲ್ಲ ವಿಫಲವಾಗಿತ್ತು. ಕುಂಭಮೇಳದ ಕುರಿತ ಅಪಪ್ರಚಾರಕ್ಕೆ ಇಲ್ಲಿನ ಹಿಂದೂಗಳು ಸೊಪ್ಪು ಹಾಕಲಿಲ್ಲ. ಅಲ್ಲಿ ಸೇರಿದವರನ್ನ ಮತಾಂತರ ಮಾಡಲಾಗಲಿಲ್ಲ ಅಂತಲೂ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಬರೀತಾರೆ. ಅದಕ್ಕೆ ಮುಖ್ಯ ಕಾರಣ ಹಿಂದೂ ಧರ್ಮದ ಒಳಗಿನ ತೀರದ ಆಧ್ಯಾತ್ಮ. ಆ ಆಧ್ಯಾತ್ಮ ಎಷ್ಟು ಬಲಶಾಲಿಯಾಗಿತ್ತು ಅನ್ನೋದನ್ನ ಮಹಿಳಾ ನಾಗಾ ಸಾಧುಗಳ ಕುರಿತ ಈ ಎಪಿಸೋಡ್ನಲ್ಲಿ ವಿವರಿಸಿದ್ದೇನೆ. ಸ್ಕ್ರೀನ್ನ ಮೇಲ್ತುದಿಯಲ್ಲಿ ಅದರ ಲಿಂಕ್ ಇದೆ. ಕ್ರೈಸ್ತ ಮಿಷನರಿಗಳ ಇವೆಲ್ಲ ಪ್ರಯತ್ನಗಳ ಮಧ್ಯೆ ಹಿಂದೂಗಳಲ್ಲಿ ಎಲ್ಲಿಲ್ಲದ ಜಾಗೃತಿ ಮೂಡುವಂತಾಯಿತು. ಈ ಬೆಳವಣಿಗೆಯ ಬಳಿಕ ಹಿಂದೂ ಧರ್ಮದ ಪರ ಪುಸ್ತಕಗಳು ಭಾರಿ ಸಂಖ್ಯೆಯಲ್ಲಿ ಪ್ರಕಟವಾಗುವಂತಾಯಿತು ಅಂತಲೂ ಪ್ರೊಫೆಸರ್ ಕಾಮಾ ದಾಖಲಿಸ್ತಾರೆ. ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ನಡೆದ ಹೊತ್ತಲ್ಲಿ ಕುಂಭಮೇಳದಲ್ಲಿದ್ದ ಪುರೋಹಿತರು ಈ ಕ್ರೈಸ್ತ ಮಿಷನರಿಗಳ ಪ್ರಿಂಟಿಂಗ್ ಪ್ರೆಸ್ ಮತ್ತು allahabad ನ ಚರ್ಚ್ ಮೇಲೆ ದಾಳಿ ಮಾಡಿದ್ರು ಅಂತಲೂ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಬರೆದಿದ್ದಾರೆ. ಬ್ರಿಟಿಷರು ಕುಂಭಮೇಳವನ್ನು ತಡೆಯಲು ಎಷ್ಟು ಸಾಧ್ಯವೋ ಅಷ್ಟು ಪ್ರಯತ್ನಿಸಿದ್ರು. ಅದರ ಪಾವಿತ್ರ್ಯತೆಯನ್ನು ಹಾಳು ಮಾಡಲು, ಹಿಂದೂಗಳ ನಂಬಿಕೆಯನ್ನು ಘಾಸಿಗೊಳಿಸಲು ಸಾಕಷ್ಟು ಪ್ರಯತ್ನಿಸಿದ್ರು. ಇದರ ಜೊತೆ ಹಿಂದೂಗಳು ಮತ್ತು ಮುಸ್ಲಿಮರ ನಡುವೆ ಕಂದಕ ಸೃಷ್ಟಿಸಿದ್ರು. ಸಾವಿರದ ಎಂಟುನೂರ ಎಂಬತ್ತೆರಡರಲ್ಲಿ ನಡೆದ ಕುಂಭಮೇಳಕ್ಕೆ ಅದನ್ನು ನಿರ್ವಹಿಸಲು ಬ್ರಿಟಿಷ್ ಸರ್ಕಾರದ ಮ್ಯಾನೇಜರ್ನಾಗಿ ಓರ್ವ ಮುಸ್ಲಿಂ ಅಧಿಕಾರಿಯನ್ನು ನೇಮಿಸಿದ್ರು. ಹುಸೇನ್ ಹೆಸರಿನ ಆ ಅಧಿಕಾರಿ ಯುರೋಪಿಯನ್ ಮಹಿಳೆಯರು ಪುರುಷರ ಮನೋರಂಜನೆಗಾಗಿ ತ್ರಿವೇಣಿ ಸಂಗಮದಲ್ಲಿ ವಿಶೇಷ ತೇಲುವ ಬೋಟ್ ವ್ಯವಸ್ಥೆ ಮಾಡಿದ್ದ. ಆ ಬೋಟ್ನಲ್ಲಿ ಬಿಳಿಯರ ಮನೋರಂಜನೆಗಾಗಿ ಡ್ಯಾನ್ಸಿಂಗ್ ಗರ್ಲ್ಸ್ಗಳಿಂದ ನೃತ್ಯ, ಭರಪೂರ ಮದ್ಯ, ಗೋಮಾಂಸದ ಭಕ್ಷ್ಯಗಳ ವ್ಯವಸ್ಥೆ ಮಾಡಿದ್ದ. ದೇಶದ ವಿವಿಧ ಮೂಲೆಗಳಿಂದ ಬಂದು ತ್ರಿವೇಣಿ ಸಂಗಮದಲ್ಲಿ ಪವಿತ್ರ ಸ್ನಾನ ಮಾಡ್ತಿದ್ದ ಹಿಂದೂಗಳ ಭಕ್ತಿಯನ್ನು ಈ ಬಿಳಿಯರು ಬೋಟ್ನಲ್ಲಿ ಕುಳಿತು ಮದ್ಯ ಕುಡಿತಾ ಗೋಮಾಂಸದ ಚಿಲ್ಲಿ ತಿನ್ನುತ್ತಾ ತಮಾಷೆ ಮಾಡ್ತಿದ್ರು ಅಂತ ಪ್ರೊಫೆಸರ್ ಕಾಮಾ ಮ್ಯಾಕ್ಲಿನ್ ಉಲ್ಲೇಖಿಸ್ತಾರೆ. ತ್ರಿವೇಣಿ ಸಂಗಮದಲ್ಲಿ ನಮ್ಮ ಹಿಂದೂಗಳಿಗೆ ಪುಣ್ಯ ಸ್ನಾನ, ಬ್ರಿಟಿಷರಿಗೆ ಗುಂಡು ತುಂಡು ಮಾನಿನಿಯರ ಜೊತೆ ತೀರ್ಥ ಸ್ನಾನ. ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೆದ ಕುಂಭಮೇಳದ ಹೊತ್ತಲ್ಲಿ ಇನ್ನೊಂದು ಭಯಂಕರ ರೂಮರ್ ಹಬ್ಬುತ್ತೆ. ಆಗಲೂ prayagraj ನಲ್ಲಿ ಈಗ ನಡೆಯುವಂತಹ ಮಹಾಕುಂಭದ ಹೊತ್ತು ಲಕ್ಷಾಂತರ ಜನ ಸಂಗಮದಲ್ಲಿ ಪುಣ್ಯಸ್ನಾನ ಮಾಡ್ತಿದ್ರು.
ಆಗ ಎರಡನೇ ಮಹಾಯುದ್ಧ ನಡೀತಿದ್ದ ಸಮಯ. ಬ್ರಿಟಿಷರ ವೈರಿ ದೇಶವಾಗಿದ್ದ ಜಪಾನ್ ಸಾವಿರದ ಒಂಬೈನೂರ ನಲವತ್ತೆರಡರಲ್ಲಿ ನಡೀತಿದ್ದ ಕುಂಭಮೇಳದ ಮೇಲೆ ಬಾಂಬ್ ಹಾಕುತ್ತೆ ಎಂಬ ರೂಮರ್ ವ್ಯಾಪಕವಾಗಿ ಹಬ್ಬಿತ್ತು. ಹಾಗಾಗಿಯೇ ಸಾವಿರದ ಒಂಬೈನೂರ ನಲವತ್ತೆರಡರ ಜನವರಿ ನಾಲ್ಕರಿಂದ ಫೆಬ್ರವರಿ ನಾಲ್ಕರವರೆಗೆ prayagraj ನಲ್ಲಿ ನಡೀತಿದ್ದ ಕುಂಭಮೇಳಕ್ಕೆ ತೆರಳಲು ಅಂದಿನ ಬ್ರಿಟಿಷ್ ಸರ್ಕಾರ ಟಿಕೆಟ್ ನೀಡೋದಕ್ಕೆ ನಿರಾಕರಿಸಿತ್ತು. ಬ್ರಿಟಿಷರು ಆರಂಭದಲ್ಲಿ ಕುಂಭಮೇಳ ತಮ್ಮ ಸಾಮ್ರಾಜ್ಯಕ್ಕೆ ಧಕ್ಕೆ ಎಂದು ನಿಲ್ಲಿಸೋದಕ್ಕೆ ಪ್ರಯತ್ನಿಸಿದರು. ಆದರೆ ಆ ಬಳಿಕ ಅಲ್ಲಿ ಬರೋ ಆದಾಯದ ಆಸೆಗೆ ಟ್ಯಾಕ್ಸ್ ಹಾಕಿದ್ರು. ಎಷ್ಟು ಸಾಧ್ಯವೋ ಅಷ್ಟು ಕುಂಭಮೇಳದ ಪಾವಿತ್ರ್ಯವನ್ನು ಹಾಳುಗೆಡೋದಕ್ಕೆ ನೋಡಿದ್ರು. ಮೊಘಲರು, ಅಫ್ಘನ್ನರು, ಬ್ರಿಟಿಷರು ಎಲ್ಲರಿಗೂ ಕುಂಭಮೇಳ ತಮಾಷೆಯ, ಹತಾಶೆಯ, ವ್ಯಂಗ್ಯದ, ದ್ವೇಷದ ಭಾವನೆಯನ್ನುಂಟು ಮಾಡಿತ್ತು. ಹಾಗಾಗಿಯೇ ಅದನ್ನು ತಡೆಯೋದಕ್ಕೆ, ಇನ್ನಿಲ್ಲದಂತೆ ಅವಮಾನಿಸೋದಕ್ಕೆ ಪ್ರಯತ್ನಿಸಿದ್ರು. ಆದರೆ ಎಲ್ಲರೂ ಸೋತರು. ಬ್ರಿಟಿಷರು ವಿರೋಧಿಸ್ತಾರೆಂದು ಮಹಾತ್ಮ ಗಾಂಧೀಜಿ ಪ್ರತಿ ಬಾರಿಯೂ ಕುಂಭಮೇಳಕ್ಕೆ ಹೋಗ್ತಿದ್ರು, ಪುಣ್ಯ ಸ್ನಾನ ಮಾಡ್ತಾ ಇದ್ರು. ಜೊತೆಗೆ ಭಾರತೀಯರೆಲ್ಲರಲ್ಲೂ ಸ್ವಾತಂತ್ರ್ಯ ಸಮರದ ಕಹಳೆಯನ್ನು ಮೊಳಗಿಸಿದ್ರು. ನೆಹರು ತಮ್ಮ ಜೀವನ ಚರಿತ್ರೆಯಲ್ಲಿ ಕುಂಭಮೇಳ, ತ್ರಿವೇಣಿ ಸಂಗಮದ ಬಗ್ಗೆ ಆತ್ಮೀಯವಾಗಿ ಬರೆದುಕೊಂಡಿದ್ರು. ಇಂದಿರಾ ಗಾಂಧಿ, ಸರ್ದಾರ್ ಪಟೇಲ್ ಸೇರಿದಂತೆ ಭಾರತದಲ್ಲಿ ಈವರೆಗೆ ಬಂದ ಎಲ್ಲ ರಾಷ್ಟ್ರಪತಿಗಳು, ಪ್ರಧಾನಿಗಳು ಕುಂಭಮೇಳದಲ್ಲಿ ಪುಣ್ಯ ಸ್ನಾನ ಮಾಡಿದ್ರು. ಯಾರು ಎಷ್ಟೇ ತಮಾಷೆ, ಅವಮಾನ ಮಾಡಿದ್ರೂ ಹಿಂದೂಗಳು ಮಾತ್ರ ತಮ್ಮ ನಂಬಿಕೆಯನ್ನ ಬಿಡಲೇ ಇಲ್ಲ. ಅಂದು ಕೆಲವು ಲಕ್ಷ ಜನ ಯಾತ್ರಿಕರಿದ್ದುದು ಇಂದು ಆ ಸಂಖ್ಯೆ ಐವತ್ತು ಕೋಟಿಗೆ ಏರಿಕೆಯಾಗಿದೆ. ಈಗಲೂ ಕುಂಭಮೇಳ ಜಗತ್ತಿನ ಅತಿ ದೊಡ್ಡ ಧಾರ್ಮಿಕ ಸಮಾಗಮ ಅಂತ ಹೆಸರುವಾಸಿಯಾಗಿದೆ. ಹೀಗೆ ಈ ನಂಬಿಕೆಯನ್ನ ಯಾವ ಕಾಲಕ್ಕೂ ಯಾರಿಂದಲೂ ಒಡೆಯೋದಕ್ಕೆ ಸಾಧ್ಯವಿಲ್ಲ ಎಂದು ಈ ನೆಲದ ಇತಿಹಾಸ ಸಾರಿ ಹೇಳ್ತಾ ಇದೆ.